ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ತೆ. ಹೌದು, ನೀವು ಕೇಳ್ತಿರೋದು ಕರೆಕ್ಟ್ ಆಗಿದೆ. antarmana ಶುದ್ಧತೆಯ ಪ್ರತೀಕ. ಎಷ್ಟೊಂದು ವಿಚಾರಗಳನ್ನ ಶುದ್ಧವಾಗಿ ಸರಳವಾಗಿ ಹೇಳ್ಕೊಡ್ತಾ ಇರ್ತೀವಿ. ಈಗ ನೀವು ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ ಏನು ಅಂತಂದ್ರೆ, ಹಳದಿ ಸಾಸಿವೆ ಯಾತಕ್ಕೆ ಬಳಸ್ತಾರೆ, ಹಳದಿ ಸಾಸಿವೆ ಅಂತಂದ್ರೆ ಏನು ಅಂತ ಕೇಳ್ತಾ ಇದ್ದೀವಿ. ಸುಮಾರು ಜನ ಈ ರೀತಿ ಕೇಳ್ತಾ ಇರ್ತಾರೆ. ಹಳದಿ ಸಾಸಿವೆ ಅದು ಹಳದಿ ಬಣ್ಣದಲ್ಲಿರುತ್ತೆ ಅಥವಾ ಬಂಗಾರದ ಬಣ್ಣದಲ್ಲಿರುತ್ತೆ. ನಾವೆಲ್ಲ ಕಪ್ಪು ಸಾಸಿವೆಯನ್ನ ಅಡಿಗೆ ಮನೆಯಲ್ಲಿ ಬಳಸ್ತಾ ಇರ್ತೀವಿ. ಆದ್ರೆ ಹಳದಿ ಸಾಸಿವೆ ಎಷ್ಟು ಶ್ರೇಷ್ಠವಾಗಿರುತ್ತೆ, ಎಷ್ಟೆಲ್ಲ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೋದು, ದೃಷ್ಟಿ ದೋಷಗಳನ್ನ ದೂರ ಮಾಡ್ಕೊಳ್ಬೋದು, ಹಾಗೆ ಮಹಾಲಕ್ಷ್ಮಿಯನ್ನ ಮನೆಗೆ ಆಹ್ವಾನಿಸ್ಕೊಳ್ಬಹುದು. ಈ ರೀತಿಯ ಒಂದು ಅದ್ಭುತವಾದ ಒಂದು ಶಕ್ತಿ ಹಳದಿ ಸಾಸಿವೆಗಿದೆ. ಬಿಳಿ ಸಾಸಿವೆ ಅಂತಾನು ಕರೀತಾರೆ. ನೋಡಿ, ಆ ಸಾಸಿವೆ ಅನ್ನೋದು ಈ ರೀತಿ ಇರುತ್ತೆ. ಈ ರೀತಿ ಈ ಸಾಸಿವೆಗೆ ಅಷ್ಟು ಶಕ್ತಿ ಇರುತ್ತೆ. ನೋಡಿ, ಈ ಹಳದಿ ಸಾಸಿವೆ ಅನ್ನೋದು ಹೇಗಿರುತ್ತೆ. ಈ ಸಾಸಿವೆಯಿಂದ ಏನೆಲ್ಲ ಮಾಡ್ಕೊಳ್ಬಹುದು ಅನ್ನೋದಾದ್ರೆ, ನೋಡಿ, ಎಷ್ಟೊಂದು ಜನಕ್ಕೆ ಸಂಪತ್ತು ಬೇಕು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು, ನಮ್ಮ ಒಂದು ಪ್ರಗತಿ ಕಾಣಬೇಕು, ನಾವು ಏನು ಇನ್ವೆಸ್ಟ್ ಮಾಡಿರ್ತೀವೋ ಆ ದುಡ್ಡು ಬರಬೇಕು, ನಮ್ಮ ಆಫೀಸಲ್ಲಿ ಇರ್ತಕ್ಕಂಥ ಎಲ್ಲ ನೆಗೆಟಿವಿಟಿ ದೂರ ಹೋಗ್ಬೇಕು, ದೃಷ್ಟಿದೋಷಗಳು ಬರಬಾರ್ದು ಅನ್ನೋದಾದ್ರೆ, ಆಫೀಸಲ್ಲಿ ಕೂತಿರ್ತೀರಲ್ಲ, ಆ ನಾಲ್ಕು ಅಂದ್ರೆ ಆ ಕೋಣೆ ಯಾವ ಒಂದು ರೂಮಲ್ಲಿ ಕೂತಿರ್ತೀರೋ ನಾಲ್ಕು ಮೂಲೆಗಳಲ್ಲೂ ಸಹ ಈ ಹಳದಿ ಸಾಸಿವೆಯನ್ನು ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಒಂದು ಚೂರು ಚೂರು ಹಾಕ್ಬೇಕು. ಪ್ರತಿನಿತ್ಯ ಈ ತರ ಮಾಡಿ ಮಾಡಿ ಅದನ್ನ ಸಂಜೆ ಸಮಯದಲ್ಲಿ ಅಥವಾ ಸಂಜೆ ಹಾಕಿದ್ರೆ ಬೆಳಗಿನ ಸಮಯದಲ್ಲಿ ಅದನ್ನ ಗುಡಿಸಿ ತೆಗೆದು ಹಾಕ್ಬಿಡ್ಬೇಕು. ಈ ರೀತಿ ಮಾಡ್ತಾ ಬರ್ತಾ ಇರೋದ್ರಿಂದ ಸಂಪತ್ತು ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಆಫೀಸಿನ ಎಲ್ಲ ಕೆಲಸಗಳು ತ್ವರಿತವಾಗಿ ನಡೀತಾ ಇರ್ತವೆ. ಎಷ್ಟೊಂದು ಜನಕ್ಕೆ ಕೆಲಸಗಳು ಅನ್ಕೊಳ್ತಾರೆ, ಮಾಡಕ್ ಆಗೋದೇ ಇಲ್ಲ, ಆಫೀಸ್ಗೆ ಹೋಗೋಕೆ ಇಷ್ಟ ಆಗೋದಿಲ್ಲ, ಅಥವಾ ಅಲ್ಲಿ ಬಂದಿರ್ತಕ್ಕಂತಹ ಯಾವುದೋ ಒಂದು ವ್ಯವಹಾರ ವ್ಯಾಪಾರಕ್ಕೆ ಬಂದಂತವ್ರು ಹಾಗೆ ಹೊರಟೋಗ್ತಾ ಇರ್ತಾರೆ, ಅಥವಾ ನಿಧಾನ ಗತಿನಲ್ಲಿ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣಗಳಿರುತ್ತೆ. ಒಂದು ದೃಷ್ಟಿದೋಷ ಇರ್ಬೋದು, ಅವರ ಒಂದು ದುರಾದೃಷ್ಟ ಇರ್ಬೋದು. ಅದನ್ನು ಬದಲಾಯಿಸ್ಕೊಳ್ಬೇಕು, ಅದೃಷ್ಟ. ಹಾಗಾಗಿ ಹಳದಿ ಸಾಸಿವೆಯನ್ನ ನೀವು ಕೂರ್ತಕ್ಕಂಥ ಒಂದು ಆಫೀಸ್ ರೂಮಲ್ಲಿ ನಾಲ್ಕು ಮೂಲೆಗಳಲ್ಲಿ ಹಾಕಿ ಅದನ್ನ ಗುಡಿಸಿ ತೆಗೆದಾಕಿ, ಇದರಿಂದ ನಿಮ್ಮಲ್ಲಿ ನಿಧಾನವಾಗಿ ಪ್ರಗತಿ ಅಭಿವೃದ್ಧಿ ಅನ್ನೋದಾಗುತ್ತೆ. ಹಾಗೆ ಈ ಹಳದಿ ಸಾಸಿವೆಯ ಜೊತೆಗೆ ಸ್ವಲ್ಪ ಅಕ್ಕಿಯನ್ನ ಸೇರಿಸಿ ಒಂದು ಗೋಲ್ಡನ್ ಬಟ್ಟೆನಲ್ಲಿ, ಅಂದ್ರೆ ಬಂಗಾರ ಬಣ್ಣದ ಬಟ್ಟೆಯಲ್ಲಿ, ಸೂರ್ಯನ ತತ್ವನ ಸೂಚಿಸುವಂತಹ ಒಂದು ಬಟ್ಟೆಯಲ್ಲಿ ಹಳದಿ ಸಾಸಿವೆ ಮತ್ತು ಸ್ವಲ್ಪ ಒಂದು ಅಕ್ಕಿಯನ್ನ ಹಾಕಿ ನೀವು ಅದನ್ನ ಮೂಟೆಯನ್ನ ಕಟ್ಟಿ ತಿಜೋರಿನಲ್ಲಿ ಹಣ ಇರ್ತಕ್ಕಂತಹ ಸ್ಥಳದಲ್ಲಿ ಇಡಬೇಕು. ಅಲ್ಲಿ ಇಡುವಾಗ ಓಂ ಶ್ರೀಂ ಶ್ರೀಯೈ ನಮಃ ಅಂತ ಹೇಳ್ಕೊಳ್ಬೇಕು. ನೀವು ಯಾವುದೇ ಒಂದು ಕೆಲಸ ಮಾಡುವಾಗ ಮಂತ್ರವನ್ನ ಹೇಳ್ತಾ, ಜಪವನ್ನ ಮಾಡ್ತಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ, ಒಳ್ಳೇದ್ ಆಗುತ್ತೆ ಅನ್ನೋ ಭಾವನೆಯಿಂದ ನೀವು ಮಾಡಿ ನೋಡಿ, ನಿಮಗೆ ಆ ಒಂದು ಬದಲಾವಣೆ ಹೇಗಾಗುತ್ತೆ ಅಂತ ನೀವೇ ನೋಡ್ತೀರಾ. ನೀವು ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸಿಗೆ ಶಕ್ತಿ ಬರುತ್ತೆ, ಕೆಟ್ಟ ಆಲೋಚನೆಗಳೆಲ್ಲ ದೂರ ಆಗುತ್ತೆ, ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ವೈಬ್ರೇಷನ್ ಶುರು ಆಗುತ್ತೆ. ಈ ತರ ಮಾಡ್ಕೊಳ್ಳಿ. ಇನ್ನು ಮನೆಗೆ ಯಾರಾದ್ರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಯಾವ್ದೋ ಒಂದು ಫಂಕ್ಷನ್ ಮಾಡ್ತೀರಾ, ಯಾವ್ದೋ ಒಂದು ಪೂಜೆ ಮಾಡ್ತೀರಾ, ಅಥವಾ ಯಾವ್ದೋ ಒಂದು ಪಾರ್ಟಿ ಮಾಡ್ತಾ ಇರ್ತೀರಾ ಅಂತ ಸಂದರ್ಭದಲ್ಲಿ ತುಂಬಾ ಜನ ಬಂದು ಹೋಗ್ತಾ ಇರ್ತಾರೆ. ಆ ಸಂದರ್ಭಗಳಲ್ಲಿ ಇದರ ಜೊತೆ ಸ್ವಲ್ಪ ಬೆಲ್ಲವನ್ನ ಒಂದು ಯಾರು ನೋಡದೆ ಇರೋ ರೀತಿಯಲ್ಲಿ ಒಂದು ಮೂಲೆಯಲ್ಲಿ ಒಂದು ಬಟ್ಟಲಿನಲ್ಲಿ ಇಟ್ಬಿಡ್ಬೇಕು. ಅಂದ್ರೆ ಫಂಕ್ಷನ್ ನಡೆಯೋಕ್ಕಿಂತ ಮುಂಚೆ ಈ ರೀತಿ ಮಾಡಿರ್ಬೇಕು. ಎಲ್ಲರೂ ಹೋದ ಮೇಲೆ, ಆ ಒಂದು ಸಮಾರಂಭ ಎಲ್ಲ ಮುಗಿದ ಮೇಲೆ ಅದನ್ನ ತೆಗೆದು ನೀರಿನಲ್ಲಿ ಬಿಟ್ಬಿಡ್ಬೇಕು. ಇಲ್ಲ ಅಂತಂದ್ರೆ ಯಾವ್ದಾದ್ರು ಮರದ ಕೆಳಗಡೆ ಹಾಕ್ಬೇಕು. ಈ ರೀತಿ ಮಾಡಿ ನೋಡಿ, ಆ ಮನೆಗೆ ಅವಾಗ ಯಾವ ದೃಷ್ಟಿ ದೋಷನೂ ಇರೋದಿಲ್ಲ. ಎಷ್ಟೊಂದ್ ಜನ ಮನೆಗೆ ಬರ್ತಾರೆ, ಎಷ್ಟ್ ಚೆನ್ನಾಗಿ ಪಾರ್ಟಿ ಮಾಡ್ತಿದ್ದಾರೆ, ಎಷ್ಟ್ ಚೆನ್ನಾಗಿ ರೆಡಿ ಆಗಿದ್ದಾರೆ, ಎಷ್ಟೊಂದು ದುಡ್ಡಿದೆ, ಎಷ್ಟೊಂದ್ ಜನ ಬಂದಿದ್ದಾರೆ, ಎಷ್ಟೊಂದು ಐಡಿಯಾ ಇದೆ ಅನ್ನೋ ತರ ಎಲ್ಲ ಯೋಚನೆ ಮಾಡ್ತಾರೆ, ಅಪ್ರಿಶಿಯೇಟು ಮಾಡ್ತಾರೆ, ಸ್ವಲ್ಪ ಅಸೂಯೆನೂ ಪಡಬಹುದು. ಅಂಥದ್ದೆಲ್ಲವೂ ಸಹ ಯಾವುದೇ ಒಂದು ನೆಗೆಟಿವಿಟಿ ಹಾಗೆ ಅಲ್ಲಿ ಬಂದಿದ್ರು, ದೃಷ್ಟಿದೋಷ ಆಗಿದ್ರು ಅದೆಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಇನ್ನು ದೃಷ್ಟಿ ತಾಗಿದ್ರೆ ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಯಾವುದೇ ಒಂದು ರೀತಿನಲ್ಲಿ ದೃಷ್ಟಿ ಆಗಿದ್ರೆ ಅಂದ್ರೆ ಒಂಥರ ಅನ್ಈಸಿ ಆಗ್ತಾ ಇರುತ್ತೆ, ಒಂಥರ ಮೈ ಕೈ ನೋವಿರುತ್ತೆ, ಅಥವಾ ಏನೂ ಮಾಡಕ್ ಅನ್ಸಲ್ಲ, ಒಂದೊಂದ್ಸಲ ಆಲಸ್ಯ ಅನ್ನೋದಿರುತ್ತೆ, ವಿಪರೀತ ಮಲಗ್ಬೇಕು ಅಂತ ಅನಿಸ್ತಾ ಇರುತ್ತೆ, ಹೊಟ್ಟೆನಲ್ಲಿ ಏನೋ ಸಮಸ್ಯೆ ಅನ್ಸುತ್ತೆ, ತಲೆನೋವು ಬರ್ತಾ ಇರುತ್ತೆ. ದೃಷ್ಟಿ ಆಗಿದೆ ಅಂತ ಅನ್ನಕೊಂಡ್ರೆ ಆ ಸಂದರ್ಭದಲ್ಲಿ ಹಳದಿ ಸಾಸಿವೆ ಜೊತೆಗೆ ಕಪ್ಪು ಸಾಸಿವೆ ಜೊತೆಗೆ ಕಪ್ಪು ಎಳ್ಳನ್ನು ಸ್ವಲ್ಪ ತಗೊಂಡು ದೃಷ್ಟಿ ತೆಗೆದುಕೊಳ್ಬೇಕು. ತಲೆಯಿಂದ ಪಾದದವರೆಗೂ ಅದನ್ನ ನಿವಾಳಿಸಿ ಅದನ್ನ ನೀರಿಗೆ ಹಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ಸುಟ್ಟು ಹಾಕ್ಬಿಡ್ಬೇಕು. ಏನೇ ಮಾಡಿದ್ರು ಸ್ವಲ್ಪ ಸ್ವಲ್ಪ ತಗೊಳ್ಬೇಕು. ನೋಡಿ, ನೀರಿನಲ್ಲಿ ಹಾಕ್ಬೇಕಾದ್ರೆ ಈ ಹಳದಿ ಸಾಸಿವೆಯನ್ನು ಸ್ವಲ್ಪ ಅಷ್ಟೇ ನೀವು ದೃಷ್ಟಿಗೆ ತಗೊಳ್ಬೇಕು, ದೃಷ್ಟಿ ತೆಗೆಯುವಾಗ ತಗೊಳ್ಬೇಕು. ಇದನ್ನ ತಗೊಂಡು ನೀರಿಗೆ ಹಾಕ್ಬೇಕು. ಯಾಕಂದ್ರೆ ನೀರನ್ನ ಯಾವುದೇ ಕಾರಣಕ್ಕೂ ಪೊಲ್ಯೂಟ್ ಮಾಡಬಾರ್ದು. ಹಾಗಾಗಿ ತುಂಬಾ ತುಂಬಾ ತಗೊಂಡೋಗಿ ಹಾಕೋದಕ್ಕಿಂತ ಸ್ವಲ್ಪವನ್ನ ತಗೊಳ್ಬೇಕು. ಅಥವಾ ನೀರಿನಲ್ಲಿ ಹಾಕ್ಲಿಲ್ಲ ಅಂತಂದ್ರೆ ಕೆಂಡವನ್ನ ಮಾಡಿ ಆ ಕೆಂಡದಲ್ಲಿ ಹಾಕ್ಬೇಕು. ಆಗ ದೃಷ್ಟಿದೋಷ ಎಲ್ಲವೂ ನಿವಾರಣೆ ಆಗುತ್ತೆ. ಇನ್ನು ಮನೆಯನ್ನ ಕಟ್ತಾ ಇರ್ತಾರಲ್ವ, ಮನೆ ಕಟ್ಟೋಕ್ಕಿಂತ ಮುಂಚೆ ಪಾಯ ಹಾಕುವಾಗ ಈ ಹಳದಿ ಸಾಸಿವೆಯನ್ನ ಪಾಯದ ಒಳಗಡೆ ಹಾಕ್ಬೇಕು. ಇದು ಆ ಮನೆಯಲ್ಲಿರ್ತಕ್ಕಂತಹ, ಆ ಮನೆಗೆ ತಟ್ಟುವಂತಹ ದೃಷ್ಟಿ ದೋಷಗಳಿರಬಹುದು, ಅಥವಾ ಯಾವುದೋ ಒಂದು ರೀತಿಯ ವಾಸ್ತು ದೋಷಗಳಿರ್ಬೋದು, ಮುಂದೆ ಬರ್ತಕ್ಕಂಥದ್ದು ಇರ್ಬೋದು, ಅದೆಲ್ಲವನ್ನು ಸಹ ದೂರ ಮಾಡ್ತಾರೆ. ಹಾಗಾಗಿ ಪಾಯ ಹಾಕುವಾಗ್ಲೇನೆ ಈ ಹಳದಿ ಸಾಸಿವೆಯನ್ನ ಅದ್ರಲ್ಲಿ ಹಾಕ್ಬೇಕು. ದೇವ್ರ ಮನೆ ನೀವು ಹೊಸಲನ್ನ ಹಿಡಬೇಕಾದ್ರೂ ಅಥವಾ ದೇವ್ರ ಮನೆ ಕಟ್ಟೆ ಅಂತ ಕಟ್ಟುವಾಗ್ಲೂ ಅದ್ರ ಕೆಳಗಡೆ ಅಂದ್ರೆ ಮಣ್ಣಿನಲ್ಲಿ, ಭೂಮಿನಲ್ಲಿ ಇದನ್ನ ಹಾಕಿದ್ರೆ ಅಲ್ಲಿ ಯಾವುದೇ ರೀತಿ ವಾಸ್ತು ದೋಷಗಳಿರೋದಿಲ್ಲ, ಯಾವುದೇ ರೀತಿ ನೆಗೆಟಿವಿಟಿ ದೂರ ಆಗುತ್ತೆ. ಅಲ್ಲಿ ಯಾವುದೇ ಒಂದು ನೀವು ಸ್ಥಳದಲ್ಲಿ ಇರ್ತಕ್ಕಂಥ ಏನೇ ಒಂದು ಕೆಟ್ಟ ಎನರ್ಜಿಗಳಿದ್ರು ಹೊರಟೋಗುತ್ತೆ. ಈ ರೀತಿ ಮಾಡ್ಕೊಂಡು ಮನೆ ಕಟ್ಟುವಾಗ್ಲೇ ಎಲ್ಲಾ ಒಂದು ಪ್ರಿಕಾಷನ್ ಅನ್ನ ತಗೊಳ್ಳಿ. ಮನೆ ಕಟ್ಟಾದ್ಮೇಲೆ ವಾಸ್ತು ಸರಿ ಇಲ್ಲ ಅಥವಾ ಏನೋ ತೊಂದರೆ ಆಗ್ತಾ ಇದೆ, ಎಷ್ಟೋ ಜನಕ್ಕೆ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿ ಮನೆ ಒಳಗಡೆ ಹೋದ್ರೆ ಕಾಯಿಲೆಗಳು ಇದ್ದಕ್ಕಿದ್ದಾಗೆ ಯಾವುದೋ ಒಂದು ಕಾಯಿಲೆಗಳು, ಇಲ್ಲ ಜಾರ್ ಬೀಳೋದು, ಇಲ್ಲ ಏನೋ ಒಂದು ಆಗೋದು ಆಗ್ತಾ ಇರುತ್ತೆ. ಆಪರೇಷನ್ ಆಗ್ತಕ್ಕಂಥದ್ದು ಆ ಮನೆಗೆ ಹೋದ್ಮೇಲೆ, ಆ ಮನೆಗೆ ಹೋದ್ಮೇಲೆ ಸಂತೋಷ ಅನ್ನೋದೇ ಕಡಿಮೆ ಆಗ್ಬಿಟ್ಟಿರುತ್ತೆ. ಹೊಸ ಮನೆ ಹೊಸ ಸಂಭ್ರಮದಲ್ಲಿ ಇರ್ಬೇಕಾಗಿರ್ತಂತಹ ಸಂದರ್ಭದಲ್ಲಿ ತೊಂದರೆಗಳು ಬರಕ್ಕೆ ಶುರು ಆಗುತ್ತೆ. ಮನೆಗೆ ಹೋದ ಮೇಲೆ ಈ ತರದೆಲ್ಲ ಸಮಸ್ಯೆಗಳು ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲವನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಈ ತರದ ಸರಳವಾಗಿ ಪೂಜೆಯ ಜೊತೆಗೆ ಗೃಹ ಪ್ರವೇಶದ ಜೊತೆಗೆ ಮೊದಲೇ ಏನ್ ಮಾಡ್ಕೊಳ್ಬೇಕು, ಯಾಕಂದ್ರೆ ಭೂಮಿ ಒಳಗಡೆ ಹಾಕುವಂತ ವಸ್ತುಗಳು ಸುಮಾರು ಇರುತ್ತೆ, ಅಂತದೆಲ್ಲವನ್ನ ಹಾಕಿ ಪಾಯವನ್ನ ಹಾಕ್ಬೇಕು. ಆಗ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಯಾಕಂದ್ರೆ ಸ್ಥಳ ದೋಷ ಅನ್ನೋದು ಇರುತ್ತೆ, ಅಂಥದ್ದೆಲ್ಲವೂ ದೂರ ಮಾಡ್ಕೊಳ್ಬೇಕು ಅಂದ್ರೆ ಇದೆಲ್ಲ ಬೇಕಾಗುತ್ತೆ. ಇನ್ನು ದೃಷ್ಟಿದೋಷ, ಶತ್ರು ಕಾಟ, ಯಾವುದೋ ರೀತಿಯ ಒಂದು ಪ್ರಯೋಗಗಳು ನಡೆದಿದೆ ಅನ್ನೋದಾದ್ರೆ ಅದನ್ನೆಲ್ಲವನ್ನ ದೂರ ಮಾಡ್ಕೊಳ್ಳೋಕ್ಕೂ ಸಹ ಈ ಹಳದಿ ಸಾಸಿವೆ ಕೆಲಸಕ್ಕೆ ಬರುತ್ತೆ. ಈ ಪ್ರತ್ಯಂಗಿರ ಹೋಮ ಅದೆಲ್ಲ ಮಾಡ್ತಾರೆ, ಚಂಡಿ ಹೋಮ ಅಂತದೆಲ್ಲ ಮಾಡುವಾಗ ಈ ಹಳದಿ ಸಾಸಿವೆಯನ್ನ ತಗೊಂಡು ದೃಷ್ಟಿಯನ್ನ ನಿವಾಳಿಸಿ ಆ ಒಂದು ಹೋಮದ ಕುಂಡದಲ್ಲಿ ಹಾಕಿಸ್ತಾರೆ. ಆ ರೀತಿ ಮಾಡ್ಬೋದು. ಜೊತೆಗೆ ಇದನ್ನ ಆ ದೇವಸ್ಥಾನದಲ್ಲೂ ಸಹ ಸಮರ್ಪಣೆ ಮಾಡ್ಬೋದು. ಅಂದ್ರೆ ಹಳದಿ ಸಾಸಿವೆಯನ್ನು ತಗೊಂಡೋಗಿ ಕೊಡಬಹುದು, ದಾನ ಅಂತನಾದ್ರೂ ಅಥವಾ ಸಮರ್ಪಣೆ ಅಂತಾದ್ರೂ ಏನಾದ್ರೂ ಸರಿ ಇದನ್ನು ಮಾಡ್ಬೋದು. ಜೊತೆಗೆ ಈ ಹಳದಿ ಸಾಸಿವೆಯಿಂದ ದೃಷ್ಟಿ ತಗೊಂಡು ಆ ಪ್ರತ್ಯಂಗಿರ ಹೋಮ ಮಾಡುವಾಗ ಆ ಹೋಮದ ಕುಂಡಕ್ಕೆ ಹಾಕ್ಬೇಕು. ಅಲ್ಲೇ ದೇವಸ್ಥಾನದಲ್ಲೂ ಕೊಡ್ತಾ ಇರ್ತಾರೆ, ಅಥವಾ ಸ್ವತಃ ತಗೊಂಡು ಹೋಗಿ ಅಲ್ಲಿ ದೃಷ್ಟಿಯನ್ನ ನಿವಾಳಿಸಿ ಹಾಕ್ಬೋದು. ಹೀಗೆ ಯಾವುದೇ ಒಂದು ಸಮಸ್ಯೆಗಳಿರ್ಬೋದು, ಪರಿಹಾರ ಅನ್ನೋದು ಸರಳವಾಗಿ ಇರುತ್ತೆ. ಅದನ್ನ ಸರಳವಾಗಿ ಮಾಡಿಕೊಂಡು ಮನಸ್ಸನ್ನ ಶುದ್ಧವಾಗಿಟ್ಕೊಂಡು ನಾವು ನಮ್ಮ ಪ್ರಯತ್ನ ಮಾಡ್ತಾ ಇದ್ವಿ, ಒಳ್ಳೇದೇ ಆಗುತ್ತೆ ಅಂತ ತಿಳ್ಕೊಂಡ್ರೆ, ಒಂದಷ್ಟು ದಿನ ಮಾಡ್ತಾ ಹೋಗ್ತಾ ಇದ್ರೆ, ಅಷ್ಟು ವಾರಗಳು ಅಂತ ಮಾಡಿದ್ರೆ ತಂತಾನಾಗಿ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ನಾವು ಸುಮ್ಮನೆ ಕೂರೋದಕ್ಕಿಂತ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಸುಮ್ಮನೆ ಕೂರೋದು ಬೇಡ. ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಸಮಸ್ಯೆಗಳು ಶಾಶ್ವತ ಅಲ್ಲ, ಅದು ಹೋಗ್ಲೇಬೇಕಾಗುತ್ತೆ. ಅದಕ್ಕೆ ನಾವೇನ್ ಮಾಡ್ತಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವೇನಾದ್ರೂ ಒಂದು ಪ್ರಯತ್ನ ಮಾಡ್ಬೇಕು ಅಂತದ್ರಲ್ಲಿ ಈ ಒಂದು ಹಳದಿ ಸಾಸಿವೆ ತುಂಬಾ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಜೊತೆಗೆ ಇದನ್ನ ಒಂದ್ ಸ್ವಲ್ಪ ವ್ಯಾನಿಟಿ ಬ್ಯಾಗಲ್ಲೂ ಸಹ ಇಟ್ಕೊಂಡು ಈ ಲವಂಗ, ಈ ಏಲಕ್ಕಿ, ಕರಿ ಕಾಳುಮೆಣಸು, ಈ ಸಾಸಿವೆಯನ್ನ ಇದು ಯಾರು ಜೊತೆಲಿ ಇಟ್ಕೊಂಡು ಹೋಗ್ತಾ ಇರ್ತಾರೋ ಅಂಥವ್ರಿಗೆ ಯಾವುದೇ ರೀತಿಯ ದೃಷ್ಟಿದೋಷಗಳಾಗೋದಿಲ್ಲ. ತುಂಬಾ ದೊಡ್ಡ ಮಟ್ಟದಲ್ಲಿ ಆಗೋದು ಸಣ್ಣ ಮಟ್ಟದಲ್ಲಿ ಆಗಿ ಸರಿ ಹೋಗ್ಬಿಡುತ್ತೆ. ನಾವು ಎಷ್ಟು ನಮ್ಮನ್ನ ಶುದ್ಧಿ ಮಾಡ್ಕೊಳ್ಬೇಕು ಈ ಕಾಲದಲ್ಲಿ. ಯಾಕಂದ್ರೆ ಎಲ್ಲೆಲ್ಲಿ ಎಂತೆಂತಹ ಎನರ್ಜಿಗಳಿರುತ್ತೋ, ಎಂತೆಂತಹ ಜನ ಇರ್ತಾರೋ ಗೊತ್ತಿರೋದಿಲ್ಲ. ನಮ್ಮ ಒಂದು ಸೇಫ್ಟಿ ಅನ್ನೋದು ನಮ್ಗೆ ಮುಖ್ಯ. ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವ್ ಏನ್ ಮಾಡಿದ್ರು ಒಳ್ಳೇದೇ. ಯಾರಿಗೋ ಹೇಳ್ಬೇಕು ಅಂತಲ್ಲ, ಇದೆಲ್ಲ ಮೂಢನಂಬಿಕೆ ಅಂತಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅನುಭವಿಸೋರು ಯಾರು? ಅದಕ್ಕೆ ಯಾರು ಸಹಾಯ ಮಾಡಕ್ ಆಗುದಿಲ್ಲ. ಅವ್ರವ್ರ ನೋವು ಅವ್ರವ್ರೇ ಪಡ್ಬೇಕಾಗುತ್ತೆ. ಯಾರು ಮಾಡ್ಲಿಲ್ಲ ಅಂತ ಅನ್ಕೊಂಡು ಬೇಜಾರ್ ಮಾಡ್ಕೊಂಡ್ರು ತಪ್ಪಾಗುತ್ತೆ. ಅದ್ರ ಬದಲಾಗಿ ಅಂತಹ ಕಷ್ಟಗಳು ಬರ್ದೇ ಇರೋ ರೀತಿನಲ್ಲಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಂಡ್ರೆ, ಈ ತರದ ಸರಳವಾಗಿರೋದ್ರಿಂದನೇ ನಮ್ಮನ್ನಷ್ಟು ಕಾಪಾಡ್ಕೊಳ್ಬಹುದು ಅನ್ನೋದಾದ್ರೆ ಯಾಕೆ ಮಾಡಬಾರ್ದು? ಅದನ್ನ ತೆಗೆದಾಕೋದು ನಮ್ಗಿಷ್ಟ ಇಲ್ಲ ಅನ್ನೋದು ಅನುಭವಿಸ್ಬೇಕಾಗುತ್ತೆ ನಮ್ಗೆ. ಸುಮ್ನೆ ದೊಡ್ಡ ದೊಡ್ಡದಾಗಿ ಯಾಕೆ ಖರ್ಚು ಮಾಡೋದು? ಸರಳವಾಗಿ ಮಾಡ್ಕೊಳ್ಳಿ. ತುಂಬಾ ಒಳ್ಳೊಳ್ಳೆ ವಿಚಾರಗಳಿರುತ್ತೆ. ಯಾವಾಗ್ಲೂ ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ. antarmana ಶುದ್ಧತೆಯ ಪ್ರತೀಕ.